ಊರೇನೆ ಅಂದರು ನೀ ನನ್ನ ದೇವರು.
70K ವರ್ತ್ಲಿ ಕೊಡಿಸ್ತಾ ಇದೀನಿ, ಖುಷಿ.
ಇಲ್ಲಿ ಜೀವಂತ ಹೇಗೆ ಹೋಗ್ತೀಯ ಅಂತ ನಾನು ನೋಡ್ತೇನೆ.
ಅಮಾಯಕ ನೋಡ್ರಿ.
ಅಲ್ಲ ಕಣ್ರೋ ನಾಯಿಗಳ, ಎಲ್ಲ ನೀವೇ ಶಾಪಿಂಗ್ ಮಾಡ್ತಾ ಇದ್ದೀರಾ. New Year ನನಗೊಂದು ಬಟ್ಟೆನೇ ಕೊಡ್ಸಿಲ್ಲ.
ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ AKA talented kalavida. So ಎಲ್ರಿಗೂ advance happy new year. So ಎಲ್ರಿಗೂ New Year ಆಗ ಹೇಳೋದಕ್ಕಿಂತ ಮುಂಚೆ ಫಸ್ಟ್ಲಿ ಮೇಯ್ನಾಗೆ ಹೊಸ ವರ್ಷಕ್ಕೆ ಎಲ್ರಿಗೂ ಹೊಸದಾಗಲಿ, ಹೊಸತನ ತರಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ನ್ಯೂ ಇಯರ್ಗೆ ನಾವು ಎಲ್ಲ ಫ್ಯಾಮಿಲಿ ಎಲ್ಲ ಹೊರಗೋಗೋ ಪ್ಲ್ಯಾನ್ಸ್ ಇದೆ. ಸೊ ಹೊರಗೋಗೋದಕ್ಕೆ ಮೇಯ್ನ್ ಥಿಂಗ್ ಏನಪ್ಪ ಅಂತಂದರೆ, ಫ್ಯಾಮಿಲಿ ಎಲ್ಲ ಒಂದು ಟ್ರಿಪ್ ಹಾಕಿದ್ದೀವಿ, ಒಂದು 15-20 ಜನ. ಸೊ ಅದ್ರದ್ದು ಇನ್ನೊಂದು ವ್ಲಾಗ್ ಬರುತ್ತೆ, ಅದು ಆಮೇಲೆ ನೋಡೋಣ. ಈಗ ಆ ಟ್ರಿಪ್ಗೆ ಹೋಗೋದಕ್ಕೆ ನಾವೆಲ್ಲ ಶಾಪಿಂಗ್ ಮಾಡೋಣ ಅಂದ್ಕೊಂಡಿದ್ವಿ. ಸೊ ನ್ಯೂ ಇಯರ್ಗೆ ಶಾಪಿಂಗ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಒಂದು ಥೀಮ್ ಇಟ್ಕೊಂಡಿದ್ದೀವಿ. So white is peace of love. So ಎಲ್ಲರೂ ವೈಟ್ನ ಬೈ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು, ನನ್ನ ತಂಗಿ, ನಮ್ಮಮ್ಮ, ನಮ್ಮ ರಿತು, ಆಮೇಲೆ ರಿತು ಅವ್ರ ತಾಯಿ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಮಜಾ ಹೊಡೆಸೋಣ, ಕ್ರೇಜಿಯಾಗಿ ಫನ್ ವ್ಲಾಗ್ನ ಮಿಸ್ ಮಾಡ್ಕೊ. ಸೊ ನನ್ನ ಜೊತೆ ಯಾರ್ಯಾರು ಬರ್ತಿದ್ದಾರೆ ಶಾಪಿಂಗಿಗೆ ಅಂತ ನೀವೆಲ್ಲ ನೋಡಿ, ಮೈಕ್ ಹಿಡಿದಿದ ತಕ್ಷಣ ಹೆದರಿಕೊಂತಾರೆ ನಮ್ಮ ಆಂಟಿ. ಸೊ ಫಸ್ಟ್ ನಮ್ಮ ಆಂಟಿನ ಮಾತಾಡ್ಸೋಣ. Hi aunty.
Hi.
ಮೊದಲಿಗೆ happy new year.
Thank you. ಇನ್ನು ಆಗಿಲ್ವಲ್ಲ.
ಇನ್ನು New Year ಆಗ್ಲಿಲ್ಲ ಅಲ್ವಾ? ಸುಮ್ಮನೆ ಜನಗಳಿಗೆ ನೀವೇನು ಆಕ್ಟಿವ್ ಆಗಿದ್ರಿಲ್ಲ ಅಂತ ನಾನು ಟೆಸ್ಟ್ ಮಾಡಕ್ಕೆ. ಆಂಟಿ, ಇವಾಗ ಎಲ್ಲಿ ಹೋಗ್ತಿದ್ವಿ ನಾವು?
ಈಗ ಮಾಲ್ಗೆ ಹೋಗ್ತಾ ಇದೀವಿ.
ಮಾಲ್? ಯಾವ ಮಾಲು? ಯಾವ ಮಾಲ್ ಹಿಡಿಯಕ್ಕೆ ಹೋಯ್ತಾ ಇದೀವಿ? ಎಲ್ಲಿ ಯಾರು ಯಾರು ಶಾಪಿಂಗ್ ಮಾಡಕ್ಕೆ ಮಾಲ್ ಹೋಗ್ತಾ ಇದೀವಿ, ಫೋರಮ್ ಮಾಲ್ಗೆ ಹೋಗ್ತಾ ಇದೀವಿ.
ಫೋರಮ್ ಮಾಲ್ಗೆ ಹೋಗ್ತಾ ಇದ್ದೀವಿ.
ಈಗ ಶಾಪಿಂಗ್ ಮಾಡ್ತಾ ಇದೀವಿ. ಸೊ ಇವಾಗ ಆಂಟಿ ಜೊತೆ ಈ ತುಂಟಿ ಬರ್ತಿದ್ದಾಳೆ, ನನ್ನ ತಂಗಿ. ಸೊ ನಮ್ಮಮ್ಮ ರೆಡಿ ಆಗ್ತಿದ್ರೆ ನನ್ನ ತಂಗಿ ಬರ್ತಾಳೆ. ಹರ್ಷು, ಹರ್ಷು, ನನಗೊಂದು ಡೌಟ್, ಬೇಜಾರಾಗ್ಬೇಡ.
ಹಾಯ್.
ನಿನ್ನ ಮುಖ ಪೂರ್ತಿ ಬರೀ ನಿನ್ ಲಿಪ್ಸ್ಟಿಕ್ ಕಾಣಿಸ್ತಿದೆ, ಏನಿದ್ರು ಸೀಕ್ರೆಟ್? ಯಾಕೆ ಇಷ್ಟೊಂದು ಲಿಪ್ಸ್ಟಿಕ್ ಹಾಕೊಂಡಿದ್ಯಾ?
ನಾನ್ ರೆಡಿ ಆಗಿಲ್ಲ ಅಂತ ಅನ್ಸ್ತಿದೆ ನನ್ಗೆ. ಇರೋ ನಿಮಿಷ.
ಹೌದು, ನನಗೆ ನೋಡು ಮುಖ ನೋಡು, ಅಲ್ಲಿ ಮುಖದಲ್ಲಿ ಡಾರ್ಕ್ ಸರ್ಕಲ್ಸು, ಆಮೇಲೆ ಮುಖದಲ್ಲಿ ಲೇ ಲೇ ಲೇ, ಕ್ಯಾಮ್ರಾ ಬಗ್ಗೆ ಮಾತ್ರ ಮಾತಾಡ.
ಏ, ನಿನ್ ಕ್ಯಾಮ್ರಾ ಸರಿಗಿಲ್ಲ ಪ್ರಶಿ. ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ಕ್ಯಾಮ್ರಾ ಸರಿಗಿಲ್ಲ, ತಗೊಂಡ್ಬಿಡು.
ಎಷ್ಟು ಬೆಳ್ಳಗ್ ತೆಗಿಯುತ್ತೆ ಸೀನಾ. ನನ್ನ ಕ್ಯಾಮ್ರಾ ತುಂಬಾ ಚೆನ್ನಾಗಿದೆ.
ಇವ್ ನನ್ ಮಗ್ಳನ್ ಕರ್ಕೊಂಡ್ಬರ್ತೀನಿ.
ಕರ್ಕೊಂಬ ಕರ್ಕೊಂಬ ಕರ್ಕೊಂಬ. ಸೊ ನಮ್ಮಮ್ಮನ್ನ ಮಾತಾಡ್ಸೋಣ.
ಏ, ನನ್ನ ಹಸ್ಬೆಂಡ್ ಕಾಯ್ತವ್ರೆ, ಬನ್ರಪ್ಪ.
ಬನ್ನಿ ಬನ್ನಿ ಹೋಗೋಣ. ಈಗ ನಾವು ಹೋಗ್ತಾ ಇದೀವಿ ಶಾಪಿಂಗ್ ಮಾಡೋದಕ್ಕೆ ಮಾಲ್ಗೆ. So let's go to the shopping. So Harshu, ನಿನ್ಗೆ ಈ ನ್ಯೂ ಇಯರ್ಗೆ ಏನ್ ಬೇಕು?
ಏನ್ ಕೊಡ್ಸ್ತೀಯಾ?
ಏನ್ ಬೇಕು ಹೇಳು.
ನಂಗೊಂದು ವೈಟ್ ಡ್ರೆಸ್ ಕೊಡ್ಸು.
ಸೊ ನ್ಯೂ ಇಯರ್ಗೆ ವೈಟ್ ಥೀಮ್ ಕಾನ್ಸೆಪ್ಟ್ ಪ್ಲಾನ್ ಮಾಡಿದೀವಿ ನಾವೆಲ್ಲ ಫ್ಯಾಮಿಲಿ ಎಲ್ಲ. ಸೊ ವೈಟ್ ಕೊಡ್ಸೋಣ ಅನ್ಕೊಂಡಿದೀನಿ. ಸೊ ನಿನಗೆ ವೈಟ್ ಕೊಡಿಸ್ತಾ ಇದೀನಿ.
ವೈಟ್ ಡ್ರೆಸ್, ಇವಳಿಗೆ ವೈಟ್.
ಆದ್ರೆ ತಗೊಂಡ್ರೆ 200 ರೂಪಾಯಿ ಒಳಗಡೆ ತಗೋಬೇಕು.
ಹೋಗ್ತಾರದ್ ಫೋರಮ್ಗಂತೆ. 200 ರೂಪಾಯಿ ಒಳಗಡೆ ಯಾವ್ದು ಸಿಗುತ್ತೆ ನೀನೇ ಕೊಡ್ಸ್, ನಾನೇ ನಿನ್ಗೆ ಕೊಡಿಸ್ತೀನಿ.
200 ರೂಪಾಯಿ ಒಳಗಡೆ ತಗೊಳ್ಳೋದೆ ಟೆಕ್ನಿಕಲ್. ನೀನೇ ಕೊಡ್ಸಿ, ನೀನು ಒಂದ್ ದಿವಸ ಆದ್ರೂ ಕೊಡ್ಸಿದ್ದೀನಿ ನನಗೆ.
ತಗೋ, ನೀವೇ ಹೋಗಿ ಹುಷಾರು.
ಸೊ ಓಕೆ, ಇಲ್ಲ ಇಲ್ಲ ಬೇಡ ಬೇಡ.
ಬಾಯ್ ಮೇಡಮ್ ಮಗ್ಲೇ, ಬಾಯ್ ಬಾಯ್.
ಸೊ ಹೆಂಗಾದ್ರೂ ಮಾಡಿ ನಾನು ಇವಳಿಗೆ ಶಾಪಿಂಗ್ ಮಾಡಿಸ್ತೀನಿ. For the after long time ನಮ್ಮ ಅಮ್ಮನಿಗೂ ಕೊಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮಮ್ಮ ಲಕ್ಷ ರೂಪಾಯಿ ಬೇಕನಮ್ಮ ಅಂದೆ, ಬೇಡ ಕಣೋ 1000 ರೂಪಾಯಿ ಕೊಡ್ಸು ಅಂತ ಅಂದ್ರು. ಸೊ ಅದಕ್ಕೋಸ್ಕರ ನಮ್ಮ ತಾಯಿಗೂ ಕೊಡಿಸ್ತಾ ಇದೀನಿ. ರೈಟ್ ಹೇಳಿ ರೈಟ್ ಹೇಳಿ ರೈಟ್ ಹೇಳಿ ಮಾತಾಡು.
ಹಾಯ್ ಅಮ್ಮ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಸ್ವಲ್ಪ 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 ಈ ಕಡೆ ಬಾ, ಸ್ವಲ್ಪ ಈ ಕಡೆ ಬಾ, ಸ್ವಲ್ಪ ಮುಖ ಅಮ್ಮ ಯಾರಲ್ಲಿ ಇಷ್ಟೊತ್ತರೆಗೂ ಕಾದಿದೀವಿ. ನೋಡಿ, ನಾವ್ ಇಷ್ಟೊತ್ತರೆಗೂ ಕಾದಿದೀವಿ. ನಮ್ಮಮ್ಮ ಇವಾಗ ಹೋಗಿ ಮುಖ ತೊಳ್ಕೊಂಡ್ ಬರ್ತೀನಿ, ಅದ್ ತೊಳ್ಕೊಂಡ್ ಬರ್ತೀನಿ, ಏನಕ್ಕೆ ಹಿಂಗ್ ಮಾಡ್ತೀರಾ?
ನಿನ್ಗಾದ್ರೆ ನಾನು 1000 ರೂಪಾಯಿ ಕೊಡಿಸ್ತೀನಿ, ನನ್ಗಾದ್ರೆ ನೀನ್ 5000 ರೂಪಾಯಿ ಕೊಡ್ಸು.
ಎಲೆ ನಡಿ ಚಿನ್ನ, ನಿನ್ಗೆ ಎಷ್ಟು ಸಾವಿರ ರೂಪಾಯಿ ಬೇಕು ಚಿನ್ನ?
ನೀನು 1000 ರೂಪಾಯಿ ಖರ್ಚು ಮಾಡೋದಕ್ಕೇನೆ 100 ಮಾತಾಡ್ತಿದ್ಯಾ. ಈ ವ್ಲಾಗಲ್ಲಿ ಅದೆಷ್ಟು ದುಡ್ಡು ಮಾಡ್ಕೋತೆ ಗೊತ್ತಿಲ್ಲ ಕಣೋ. ನೀನು ನಿನ್ ಬಿಲ್ಡಪ್ ಥೂ, ನೀನು ನನ್ನ ಮುಖ ತೋರಿಸ್ಬೇಡ ಹೋಗ.
ಮಾತಾಡು ಬಂಗಾರಿ.
ಮಾತಾಡಮ್ಮ.
ಏನಂತಮ್ಮ ಮಾತಾಡ್ಲಿ? 1 ಅವರಿಂದ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆಚೆ ಹೋಗೋದು ಒಳಗೋದು, ಆಚೆ ಹೋಗೋದು ಒಳಗೋದು. ಇವನು ವ್ಲಾಗ್ಗೋಸ್ಕರ ನಾನು ಟೈಮ್ ವೇಸ್ಟ್ ಮಾಡ್ತಿದ್ದಾನೆ. ನಾನು ಬೇರೆ ಊಟ ಮಾಡಿಲ್ಲ, ಹೊಟ್ಟೆ ಹಸಿದೆ. ಕರ್ಕೊಂಡು ಹೋಯ್ತಾನ ಇಲ್ವಾ ಕೇಳ್ಬೇಡ ನನ್ನ ಮಗನ.
ಈಗ ನೋಡ್ಬೋದು ಎಲ್ಲರೂ ಇಳಿದಿದ್ದಾರೆ. ನನ್ನ ತಂಗಿ ನೋಡಿ ಶಾಪಿಂಗ್ ಅಂದ ತಕ್ಷಣ ಓಡೋಗ್ತಿದ್ದಾಳೆ, ಕಾಯ್ತಾಳೆ ತುದಿಗಾಲಲ್ಲಿ. ಲಕ್ಷ ಲಕ್ಷ ತೊಗೊತಾಳೆ ಅಂತ ಅನ್ಸುತ್ತೆ ಮೋಸ್ಟ್ಲಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇದೆ Shankar, come inside. Who is this?
ಬಡ್ಡಿ ಮಗ, ನಮ್ಮ ಮಾಮ ಹುಡುಗಿ ನೋಡಿದ ತಕ್ಷಣ ನನ್ನೇ ಹೂಸ್ ದಿಸ್ ಅಂತಾನೆ. ಲೋಫರ್ ನನ್ನ ಜೊತೆ ಹಿಂದೆ ಬಂದ, ಈ ನನಗೆ ಡ್ರಾ ಮಾಡ್ತಾನೆ. ಬಾಳ ನಿನ್ಗೈತೆ.
ಸೊ ನಾವು ಬಂದಿದ್ದೀವಿ ಈಗ.
ಅಲ್ಲಿ ನೋಡು, ಅಲ್ಲಿ ಇದೆ.
ನನ್ನ ತಂಗಿ ಶಾಪಿಂಗ್ ಮಾಡ್ತಾಳೆ. ವೈಟಾ?
ಬಟ್ ಚಳಿ ಆಗುತ್ತೆ because ಇದು ತುಂಬಾ
ಇದು ಬೇಗ ಕೊಳೆ ಆಗ್ಬಿಡುತ್ತೆ ಇದು. ಸೊ she is watching. ಈಗ ನಾನು ಶಾಪಿಂಗ್ ಮಾಡ್ತೀನಿ. ಇದು ಸ್ವಲ್ಪ ಬಟ್ಟೆಗಳು ನೋಡೋಣ ಹೇಗಿರುತ್ತೆ ಅಂತ. So buy two get two offer ಇದೆ. ಸೊ ನಮ್ಮಮ್ಮ ಎಲ್ಲಂದಲ್ಲಿ ಫೋಟೋ, ಅಮ್ಮ ಸ್ವಲ್ಪ ಡೀಸೆಂಟ್ ಆಗಿರಮ್ಮ. ಅದೇ ನಾನು ತೊಗೊತೀನಿ, ಎರಡು ತೊಗೊಂಡ್ರೆ ನಾಲ್ಕು ಬರುತ್ತಲ್ಲ. So buy two get two.
ನೀನು ಎರಡು ತಗೊಂಡು ಫ್ರೀನಾ?
ಹಾಂ ತೊಗೊಳ್ಳ. ಅದೇ ಪ್ರೈಸ್ ಹಾಕಿರ್ತಾರೆ, ಎರಡು ಫ್ರೀ ಅಂತ ಹೇಳಿರ್ತಾರೆ, ಅದೇ ಪ್ರೈಸ್ ಹಾಕಿರ್ತಾರೆ ಅಷ್ಟೇ.
ಹಾಂ, ತಗೋದು.
ಸುಮ್ಮನೆ ಅಮ್ಮ ನೋಡಿ, ಇಲ್ಲೂ ಸೆಲ್ಫಿ ಸೆಲ್ಫಿ ಅಂತಾರೆ, ನೋಡಬೇಕು ನೀವು.
ಹ್ಞೂ.
ಇಲ್ಲೂ ಸೆಲ್ಫಿ ಸೆಲ್ಫಿ. ಏನೇನು ತೊಗೊಬೇಕು ಅಂತ ಡಿಸೈಡ್ ಮಾಡೋಣ. ಪ್ಲ್ಯಾನಿಂಗ್ ಔಟ್ ಏನೇನು ತೊಗೊಬೋದು ಅಂತ. ಫುಲ್ ಅವರು ತೋರ್ಸು ತೋರ್ಸು.
ಬೇಕಾಯ್ತು ನಿಂಗೆ.
ವಾವ್, ಸಖತ್ತಾಗಿದೆ ಆ್ಯಕ್ಚುಲಿ.
This is nice.
ಇದು ಚೆನ್ನಾಗಿದೆ.
ಮೆಂಟನ್ ಸಖತ್ತಾಗಿದೆ ಅಲ್ಲ? How much is this?
M size Bangari?
399, 3999, 999.
3 3999.
999.
ಆಯಿತು. XL is there? XL?
ಆ ನನ್ನ ಮಗ ತಗೊಳಕ್ ಬಂದಿಲ್ಲ, ಸುಮ್ಮನೆ ರೀಸನ್ ಹೇಳಕ್ ಬಂದವನೆ.
ಹಾಂ, ಚೆನ್ನಾಗಿದೆ ಇದು, ವೈಟ್ ಸಖತ್ತಾಗಿದೆ.
ಹಾ, ಸಖತ್ತಾಗಿದೆ.
ಹಾಂ, ಇನ್ನೊಂದು ಸ್ವಲ್ಪ ಲೂಸ್ ಇರುತ್ತೆ ಅಂತ, ಹುಡ್ಡಿ ಲೂಸ್ ಇರಬೇಕಲ್ವಾ ಅಂತ.
ಸಾಕ್ ಚಿನ್ನಮ್ಮ. ನೈಟು ಏ ಅವನಿಗೆ ಲೂಸ್ ಇಷ್ಟನೇ ಆಗಲ್ಲ.
ಸರಿ ಬಿಡು, ಹಿಂಗೆ ಇರಲಿ, ಚೆನ್ನಾಗಿದೆ ಇದು.
ಅಲ್ಲ, ಲಾರ್ಜ್ ಇಸ್ಕೊಂಡು ನೋಡೋಣ ಇದ್ರಲ್ಲಿ. ಅಲ್ಲ, ನೋಡೋಣ, ಟ್ರಯಲ್ ಮಾಡ್ತೀನಿ.
ಹುಡ್ಡೀಸ್ ಲೂಸ್ ಇದ್ರೇನೆ ಚಂದ.
ಅಲ್ಲ, ಟ್ರಯಲ್ ಮಾಡಿ ನೋಡ್ತೀನಿ.
ನಿಂಗೆ ಟೈಟ್ ಮಾಡಿ ಟ್ರಯಲ್ ಮಾಡಕ್ಕೇನೆ ಬಿಡೆ, ಟ್ರಯಲ್ ಮಾಡ್ಲಿ. ಫ್ಯಾಷನ್ ಅಲ್ವಾ? ಸೊ ಏನಕ್ಕೆ ಹುಡ್ಡಿನೇ ಚೂಸ್ ಮಾಡ್ತಿದ್ಯಾ?
ನೈಟು ವಿಂಟರ್ ಅಲ್ವಾ ಪ್ರಶಿ, ಸೊ ನಾವು ಆ ಥರ ಲೆಕ್ಕ ಮಾಡ್ಕೋಬೇಕು.
ಓಕೆ, ಚಳಿ ಹೊಡಿತಾ ಇರುತ್ತೆ ಅಂತ.
ಚಳಿ ಹೊಡಿತಾ ಇರುತ್ತೆ and you guys won't be proper actually.
ಇದಷ್ಟು look and feel ನೋಡಿ ಇವಾಗ ಚೆನ್ನಾಗಿದೆ. Look and feel, hoodies loose ಇರಬೇಕು, ಅವಾಗಲೇ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಬಿಡು, ಪರ್ಫೆಕ್ಟ್. ಇದು ತೊಗೊಂಬಿಡು. ನಮ್ಮನಿಗೆ ಎಷ್ಟು ಬೇಕೋ ಅಷ್ಟು ಕೊಡಿಸ್ತೀನಿ. Mummy be happy.
70,000 ಹೊಡೆದ್ಬಿಡ್ತೀನಿ.
70K worth shopping ಮಾಡ್ತಿದ್ಯಾ?
ಅಕೌಂಟ್ಗೆ ಹಾಕೊಂಡ ಕೊಟ್ಟಿರೋದು ಅಕೌಂಟ್ಗೆ ಹಾಕ್ಬಿಡು, ಜಾಸ್ತಿ ಆಗ್ಬೇಡ.
ಇಲ್ಲ ಇಲ್ಲ, 70K worth ನೀ ಕೊಡಿಸ್ತಾ ಇದೀಯ, ನಂಗೆ ಖುಷಿ
ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಆಗಿದ್ಯಾ?
ಏನಿಲ್ಲ, ಚೆಕ್ ಬರ್ತದೆ.
ಇಲ್ಲ ಬಾವೆಲ್ಲ ಹೇಳ್ಬೇಡ, ಕೊಡಿಸ್ತೀರಿ ಖುಷಿ ಪಡು.
ಹಾ,
ಹ್ಞೂ ಹೋದ್ರೆ ಬಿಡ ಮಮ್ಮಿ, ಸಂಪಾದನೆ ಮಾಡ್ಬೋದು.
ಓಹೋ, ಅಲ್ಲ,
ಅಲ್ಲ ಕಣ್ರೋ ನಾಯಿಗಳ, ಎಲ್ಲ ನೀವೇ ಶಾಪಿಂಗ್ ಮಾಡ್ತಾ ಇದ್ದೀರಾ. ನೀವು ಯಾಕೆ ನನಗೊಂದು ಬಟ್ಟೆನೇ ಕೊಡ್ಸಿಲ್ಲ? ಮಮ್ಮಿ, ನಾನು ಎತ್ಕೊಂಡು ಒಂದು ಹೊಸ ಬಟ್ಟೆ ಕೊಡ್ಸು.
ಅವ್ರ ಅಮ್ಮ ಎತ್ಕೊಂಡಿದ ತಕ್ಷಣ ಸೈಲೆಂಟ್ ಆಗ್ಬಿಟ್ಲು. ಹರ್ಷಿ, ನೀನು ಎತ್ಕೊಂಡಿದ ತಕ್ಷಣ ಸೈಲೆಂಟ್ ಆಗ್ಬಿಟ್ಲು, ಕಿರ್ಚ್ತಾ ಇದ್ಲು.
ಅಲ್ಲ ಕಣೋ, ನಮ್ಮಮ್ಮ ಎತ್ಕೊಂಡ್ರೆ ನಾನು ಸೈಲೆಂಟ್ ಆಗಿದ್ರೆ, ನೀನು ಕಂಡೋರಮ್ಮ ಎತ್ಕೊಂಡ್ರೆ ಸೈಲೆಂಟ್ ಆಗ್ತೀನಿ ನಾನು. ಲಾಜಿಕ್ ಇಲ್ಲದೆ ಮಾತಾಡ್ತಿಲ್ಲ. ಥು.
Let's watch here. ಇಲ್ಲೂ ಆಫರ್ಸ್ ಇದೆ. ಬ್ಯಾಗು, ವಾವ್, ಬ್ಯಾಗ್ ತಗೊಂತ ಚಿನ್ನಮ್ಮ.
ಅವ್ನ ಅಜ್ಜಿ ಲೇ, ಹಂಗೆ ಚಚ್ಬಿಡ್ತೀನಿ ನಾನು ಮನೆ. ಅವಾಗ ಇದು ಹತ್ತಗೋತೆ ಚಿನ್ನಮ್ಮ, ಇದು ತಗೋತೆ ಚಿನ್ನಮ್ಮ ಅಂತ ಹೇಳ್ತಾನೆ ಇದೆಯಾ. ಒಂದೇ ಒಂದು ಬಟ್ಟೆನೂ ಕೊಡ್ಸಕ್ಕಲ್ಲ ನಿನ್ ಕೈಲಿ. ಲೋ ಮಾಮ, ನಾನು ಹಿಂದೆ ಬರ್ಬೇಡ ಕಣೋ, ಪ್ಲೀಸ್ ಕಣೋ. ನೋಡಿದ್ರೆ ಭಯ ಆಗ್ತಿದೆ, ಪ್ಲೀಸ್ ಆ ಕಡೆ ತಿರ್ಕೊ.
ಬರ್ತೀರಾ?
ನನ್ ಮಗಳಿಗೆ ಕೊಡಿಸ್ತೀಯ?
ಡೀಲಾ? ಏನ್ ಬೇಕು ಚಿನ್ನಮ್ಮ ನಿನಗೆ?
ಏನ್ ಬೇಕು ಚಿನ್ನಮ್ಮ, ಏನ್ ಬೇಕು ಚಿನ್ನಮ್ಮ ಅಂತ 30 ಸತಿ ಕೇಳಿದೆ. ನೀನ್ ವ್ಲಾಗಲ್ಲಿ ನನ್ನ ಯೂಸ್ ಮಾಡ್ಕೊತಿದ್ದೆ ಅಷ್ಟೇ, ಏನೂ ಇಲ್ಲ.
ಕ್ಯಾಮ್ರಾ ಫ್ಯೂಲ್ ಅಂತ.
H&M ಅಲ್ಲಿ ತಗೊಳ್ಳೋಣ ಅಮ್ಮ, H&M ಅಲ್ಲಿ, H&M ಅಲ್ಲಿ ಹೋಗೋಣ.
ಓಕೆ, ಕೊಡ್ಸು.
ಅಮ್ಮ, ನೀನು ನೋಡೋ ಕೊಡಿಸ್ತೇನೆ ಅಂತ ಎಕ್ಸೈಟ್ ಆಗ್ಬೇಡ, ಎಷ್ಟು ಬೇಕಾದ್ರೂ ತಗೋ.
ಆಯ್ತು, ತಗೋತೀನಿ 1 ಲಕ್ಷ ರೂಪಾಯಿ.
ಏ, 20,000 ರೂಪಾಯಿ ತಗೊಳಮ್ಮ, ಸಾಕು, 20,000 ರೂಪಾಯಿ ತಗೋ. ಓಕೆ, ಸೊ ರೈಟ್ ನಾವು H&M ಬಂದಿದ್ದೀವಿ. ಸೊ ರಿತುಗೆ ವೈಟೇ ಚೂಸ್ ಮಾಡಕ್ಕೆ. ವೈಟಲ್ಲಿ ಯಾವ ಥರ ಟೀ ಶರ್ಟ್ಸ್ ಬೇಕಾ, ಫುಲ್ ಓವರ್ ಬೇಕಾ ರಿತು?
ನಾನು ಸ್ವೆಟ್ ಶರ್ಟ್ ತರ ನೋಡೋಣ.
ಸ್ವೆಟ್ ಶರ್ಟ್ಸ್ ನೋಡೋಣ. ಪ್ಯಾಂಟ್ ಯಾವ್ದು ವೈಟ್ ಹಾಕೋತೆ ಪ್ಯಾಂಟನು?
ಇಲ್ಲ.
Actually pant white, shirt white ಹಾಕೊಳ್ಳೋಣ ಅನ್ಕೊಂಡೆ.
Pant black, shirt white. Shirt ಅಲ್ಲ, sweat shirt.
Sweat shirt white. So okay, ಅದು ನೀನು 31st ಹಾಕೋತೀಯ ಇಲ್ಲ ಫಸ್ಟ್ ಹಾಕೋತೀಯ?
ಎಲ್ಲ 31st ಅಂತ.
31st ಹಾಕೋತಾರೆ. ಫಸ್ಟ್ 1ನೇ ತಾರೀಕು ಹಾಕೊಳ್ಳೇಬೇಕಲ್ಲ ಹೊಸದು. ಅದು 1ನೇ ತಾರೀಕು ಹೊಸದು ಹಾಕೊಳ್ಳೇಬೇಕಲ್ಲ, ಅದು ಇವಾಗ ಅವಾಗ ಇನ್ನೊಂದು ಹೊಸ ತಗೊಂತ್ಯಾ?
ಇಲ್ಲ, 31st ನಾನು ಎರಡು ಡ್ರೆಸ್ ಹಾಕೋತೀನಿ.
ಈ ಪಾಪುಗೆ ಒಂದು ವಾಚ್ ಕೊಡಿಲಿ. ಮಕ್ಕಳು ನಡೀತಾರೆ, ಓಕೆ, ಟೈಮಲ್ಲಿ ನೋಡಿ. ಬಟ್ ಪ್ರಾಬ್ಲಮ್ ಏನಂತ ಅಂದ್ರೆ, ಇಷ್ಟು ಚಿಕ್ಕ, ಇನ್ನೂ ದೊಡ್ಡೋಳಾಗಬೇಕು, ಆವಾಗ ನಡೆಯೋದು ಕೊಡಿಸ್ಬೋದು. ಆದ್ರೆ ನೋಡಿ, ಇದು ಇಷ್ಟು ಚಿಕ್ಕದು, ದೊಡ್ಡದಾದ್ರೂ ಇಷ್ಟು, ಚಿಕ್ಕದಾದ್ರೂ ಇಷ್ಟನಾ?
ಮೇ ಬಿ ಅನ್ಸುತ್ತೆ, ನಂಗೂ ಗೊತ್ತಿಲ್ಲ ಬಿಡು.
ನೀನು ಚಿಕ್ಕ ವಯಸ್ಸಲ್ಲಿ ಶೋ ಆಫ್ ಅಲ್ಲಿ ಕೊಡಿಸ್ತಿದ್ದೆ. ಇವಾಗ ಝಾರಾ ಅಂತ ಬ್ರ್ಯಾಂಡ್ ಬಂದಿದೆ, ನಿಂಗೆ ಗೊತ್ತಾ?
ಎಂತೆಂತ ಕಂಪ್ನಿ ಹೋಗಲ್ಲ, USA ಎಲ್ಲ ಅದೇ.
ಓಕೆ, ಈಗ ಝಾರಾದಲ್ಲಿ ಕೊಡಿಸ್ತೀನಿ, ನಿಂಗೆ ಹೆಂಗ್ ಅನ್ಸುತ್ತೆ? ಹೆಂಗ್ ಅನ್ಸುತ್ತೆ ಝಾರಾದಲ್ಲಿ ಝಾರಾದಲ್ಲಿ ನೀನು ಕೊಡ್ಸೋಣ ಅನ್ಕೊಂಡು. ಝಾರಾದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ, ಝಾರಾದಲ್ಲಿ ತಗೋ. ಓಕೆನಾ? ಓಕೆನಾ ಮಮ್ಮಿ?
ಓಕೆ.
ಡೀಲಾ? ಏನಾಗಿ 70,000 ರೂಪಾಯಿಗೆ ತಗೊಂಬಿಡಮ್ಮ, 70,000 ರೂಪಾಯಿ ಒಂದು ಸೀರೆ ತೊಗೊಂಬಿಡು.
ನನ್ನ ಮಗನೇ ಹೋಗಲ್ಲ.
ಆ ದುಡ್ಡೆಲ್ಲ ಖಾಲಿ ಆದ್ರೆ ಏನ್ ಮಾಡ್ತೀಯಮ್ಮ?
ಮದ್ವೆನಾ 70,000 ರೂಪಾಯಿ ತಗೊಳಕ್ಕೆ?
ನೀನ್ ಚೆನ್ನಾಗಿರ್ಬೇಕಮ್ಮ, ಅದೇ ನನ್ನ ಖುಷಿ. ಆ್ಯಕ್ಚುಲಿ ನಿಮ್ಗೆ ಗೊತ್ತು, ಓಫು ಅಂತ ಒಂದು ಕೆಫೆ ಇದೆ ಇಲ್ಲಿ. ಪ್ಯಾನ್ ಕೇಕ್ ವೆರಿ ಫೇಮಸ್. ಅದಕ್ಕೆ thank you so much. So ಅದಕ್ಕೆ ಒಂದು ಪ್ಯಾನ್ ಕೇಕ್ ತೊಗೊಂಡಿದ್ದೀವಿ. 50 ಗ್ಲಾಸ್ ತೊಗೊಂಡಿದ್ದಾರೆ. 50 ಗ್ಲಾಸ್ ತೊಗೊಂಡಿದ್ರು ಇನ್ನೂ ಗ್ಲಾಸ್ಗಳು ತೊಗೋಬೇಕು ಅಂತಾರೆ. ನನ್ನ ತಂಗಿಗಂತೂ ನಾನು 40-40 ರೂಪಾಯಿ 4 ಗ್ಲಾಸ್ ಕೊಡಿಸಿದ್ದೆ, ಇನ್ನೂ ಅವಳು ತಗೋಬೇಕು ಅಂತಾಳೆ. ಯಾಕೆ ಇಷ್ಟೊಂದು ಸೆಲ್ಫಿಷ್ಟು ಅಶು? ಇಷ್ಟೊಂದು ಗ್ಲಾಸ್ಗಳು ಕೊಡ್ಸಿದ್ದೀನಿ ನಾನು.
I love glass.
ಆಯ್ತು ಆಯ್ತು. ನೋಡಿ ಎಲ್ಲ ಎಷ್ಟು ಗ್ಲಾಸ್ ನೋಡಿ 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 ನೋಡಿ. ಯಾವ್ದು ಹೇಳು?
ಸಕ್ಕದಾಗಿದೆ, ವರ್ಸಾಚಿದೆ ಅದು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಚೆನ್ನಾಗಿಲ್ಲ, ಬೇರೆ ತಗೊಳಮ್ಮ. ಚೂರು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಮಮ್ಮಿ. ಚೂರು ಚೆನ್ನಾಗಿ ಮಾರ್ಕ್ ಇರೋದನ್ನ ತಗೋಬೇಡ ಫಸ್ಟು. ನಿನ್ಗೆ ಇಷ್ಟ ಆದ್ರೆ ತಗೋ ಅಷ್ಟೇ. ಅದಾಕು ಅದಾಕು. ನಮ್ಮಮ್ಮ ನೋಡ್ಬೋದು, ಒಳ್ಳೆ ಡೌರಾಣಿ ತರ, ಸ್ವ್ಯಾಗ್ ಮಮ್ಮಿ, ಸ್ವ್ಯಾಗ್ ಮಮ್ಮಿ ತರ ಇದೆಯಾ. ಆಂಟಿ ತೋರಿಸ್ತೀನಿ ನೋಡಿ. ಆಂಟಿ ನೀವು ತೋರಿಸ್ತೀನಿ. ಅಬ್ಬಾ ಏನ್ ಸ್ವ್ಯಾಗು! ಹಾ, ಕುಡಿ ತರ ಇದೆಯಾ, ಸೇಮ್ ಕುಡಿ. ನಾ ಬರ್ಬರಿದಾ? ಚೆನ್ನಾಗಿದೆ. ಬರ್ಬರಿ ಇಲ್ಲಿ ಇದೆ ಅಂತ ಅವಳು ತಗೋತಿರೋದು ಅವಳು. ನಿಜವಾಗ್ಲೂ ಚೆನ್ನಾಗಿದೆ ಸರ್. ಮೂರು ತೊಗೊಂಡ್ರೆ ಮೂರು ಫ್ರೀ ಹಂಗಿಲ್ವಾ ಸೇಲ್ಸು? ಮೂರು ತೊಗೊಂಡ್ರೆ ಮೂರು ಫ್ರೀ ಕೊಡಿ ಸರ್. ನೀವು ಇಲ್ಲಿ ಸೇಲ್ಸಾ? ಯಾವ್ದೋ ಫಿಲಮ್ ಅಲ್ಲಿ ಮಾಡಿರೋ ತರ ಇದೀರಾ, ಅಷ್ಟು ಕ್ಯೂಟ್ ಆಗಿದ್ದೀರಾ. ಏಯ್, ಕೀಪ್ ಅಪ್. ಹೆಂಗಿದೆ ನೋಡಿ, ಹೆಂಗಿದೆ ನೋಡಿ. ಹಂಗೆ ಎಸ್ಕಪ್ರ ಮಕ್ ಮಕ್ಕ ನೋಡಿತಾರೆ. ಸುಮ್ಮನೆ ಇಟ್ಬಿಡು ವಾಪಸ್. ಎಲ್ಲ ಮಾಡಬಾರ್ದು ಕಣ, please.
Do really think that ನೀನೇ ಐಡಿಯಾ ಕೊಟ್ಟು ಬ್ಯಾಕ್ ಕ್ಯಾಮ್ರಾದಲ್ಲಿ ಫ್ರಂಟ್ ಕ್ಯಾಮ್ರಾ ಬಂದ್ಬಿಟ್ಟು ಸಾಚೆ ತರ ಆಡ್ತಾ ಇದ್ಯಾ? ಕೊಡ್ಸು ನೀನೇ ತಾನೆ ಹೆಂಗೋ.
ಎಷ್ಟು ಕೊಡಿಸ್ದೆ?
ನೀನೇ ಒಂದ್ ತಗೋ, ನಂಗೆ ಬಟ್ಟೆನೇ ಬೇಡ, ಇದೊಂದ್ ಕೊಡ್ಸು ಸಾಕು.
ಇದೊಂದು ತಗೊಂತ್ಯಾ?
ಅಷ್ಟೇ.
ಸರ್, ಲೈಫಲ್ಲಿ ಏನು ಕೇಳಲ್ಲ ತಾನೆ?
ಲೈಫ್ ಲಾಂಗ್ ಅಲ್ಲ, ನೀನ್ ಸಾಯೋವರೆಗೂ ಕೇಳಕ್ ಹೋಗಲ್ಲ.
ಎಷ್ಟು ಕೇಳು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾಳೆ ಸತ್ರು.
ಜೀವ ಜೀವ ಅಣ್ಣಯ್ಯ, ಊರೇನೆ ಅಂದರು ನೀ ನನ್ನ ದೇವರು.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಏನ್ ಬಿಡ್ತಾಳೆ.
ಕೊಡ್ಸು ಖುಷಿ.
ಇಲ್ಲ, ತೋಳೆ ಆಯ್ತು, ತೋಳೆ.
Thank you.
ಅಮ್ಮ, ಅಬ್ಬಾ, ಸಕ್ಕದಾಗಿದೆ ಮಮ್ಮಿ. ಸೈ ಅಲ್ಲಿಂದ ವಾಕ್, ಒಂದು ವಾಕ್ ಮಾಡು. ಚೆನ್ನಾಗಿಲ್ಲ ಮಮ್ಮಿ, ಬೇರೆ ತಗೊಳಮ್ಮ ಚೆನ್ನಾಗಿರೋದಂತ. ಇದು ತಗೊಳಮ್ಮ, ಚೆನ್ನಾಗಿದೆ ಇದು ಬ್ಲ್ಯಾಕ್. ಚೆನ್ನಾಗಿ ಕಾಣಿಸ್ತಿದ್ದಾರೆ ನಮ್ಮಮ್ಮ. ಅವಾಗಿಂದ ತುದಿಗಾಲಲ್ಲಿ ಒಂದು ತಗೋಬೇಕು ಅಮ್ಮ, ಒಂದು ತಗೊಂಬೇಡ ಮಾಧ್ಯಮದಲ್ಲಿ ಚೆನ್ನಾಗಿ. ಏಯ್, ಸಾಕಾಗಿದೆ ಕೊಡಮ್ಮ ಇಲ್ಲಿ, ನಾನು ತಗೊಂತೀನಿ. ಸಾಕಾಗಿದೆ ಆ್ಯಕ್ಚುಲಿ. ಏಯ್, ಚೆನ್ನಾಗಿದೆ ಇದು. My sister will run off. No, don't worry, don't worry, she is like that only. ಓಡೋಗೋಣ ಅಂತ ಕಿತ್ತೋದ ಐಡಿಯಾ ಕೊಡ್ತಾರೆ. ರೆಡಿ ಆಗಿದೆಯಾ? ಹಾಂ. ಸೊ ಇವಾಗ ನಾವು ರೇರ್ ರ್ಯಾಬಿಟಲ್ಲಿ ಒಂದು ಕ್ರೇಜಿ ಫೇವ್ರೆಟ್ ಇಷ್ಟ ಆಗಿರುವಂಥ ಒಂದು ಡ್ರೆಸ್ ತೊಗೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಸೊ ನಮ್ಮ ಭಾವ ಒಂದು ಕಾರ್ಡ್ ಸೆಟ್ ತೊಗೊಂಡಿದ್ರೆ, ನಾನೊಂದು ಪ್ಲೋವರ್ ಥರ ತೊಗೊಂಡಿದ್ದೀನಿ. ಆ್ಯಂಡ್ it's amazing actually, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ರೇರ್ ರ್ಯಾಬಿಟ್ ಸುಮಾರು ದಿವಸಗಳ ನಂತರ ತೊಗೊತಾ ಇರೋದು. ಗುಡ್ ಶಾಪಿಂಗ್ ಅಂದರೆ ನಮ್ಮ ಒಂದು ಶರ್ಟ್ ಆದರೂ ಪರವಾಗಿಲ್ಲ, ತುಂಬ ಹುಷಾರಾಗಿ ನೋಡಿಕೊಂಡು ಚೆನ್ನಾಗಿ ತೊಗೊಳ್ಳೋದು. ನಮ್ಮ ಇವಳು ಯಾರು, ಹರ್ಷಿತನ ಫ್ರೆಂಡು ತ್ರಿವೇದ ಅಂತ. ಎಲ್ಲರೂ ಅವಳನ್ನ ತ್ರಿಪ್ಸಿ ತ್ರಿಪ್ಸಿ ಅಂತ, ಅಂದರೆ ಮೂರು ಕಾಸು ಮರ್ಯಾದೆ ಇಲ್ಲ, ತ್ರಿಪ್ಸಿ ಅಂತ ಕರೀತಾರೆ. ಇವಳು ಅವಳ ಫ್ರೆಂಡ್ ಶೀಲಾ ಅಂತ.
ಅವಳ ಹಳ ಜಾಸ್ತಿ ನೋಡಿ. ಶೀಲಾ ಅಂತ ನೋಡಿ ಹೆಂಗಿದ್ದಾಳೆ. ಪೇಷಂಟ್ ಈಗ ತಾನೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಿರೋ ಪೇಷಂಟ್ ಇದ್ದಂಗೆ ಅವಳೆ, ಸೇಮ್ ಹಂಗೆ ಇದೆ. ಸೊ ಈಗ ಜಾಕಿಗೆ ಬಂದಿದ್ದಾರೆ ನೋಡೋದಕ್ಕೆ, ತಗೊಳ್ಳೋದಕ್ಕೆ. ಆ್ಯಂಡ್ ನನ್ನ ಜೊತೆ ರಿತು ಇಷ್ಟವಾಗಿರುವಂಥ ಒಂದು ಬಟ್ಟೆನ ತೊಗೊಂಡಿದ್ದಾನೆ. ರಿತು, ಹೆಂಗೆ ಅನ್ಸ್ತು ನೀನು ಇಷ್ಟವಾಗಿರೋ ಒಂದು ಬಟ್ಟೆ ತೊಗೊಂಡಿದ್ದೆ? ಒಂದು ಕಾಟ್ ಸೆಟ್ ತೊಗೊಂಡೆ, ಅದಿಷ್ಟ ಆಯ್ತಾ? ರೇರ್ ರ್ಯಾಬಿಟ್ಟಿಂದ.
ಕಾಟ್ ಸೆಟ್ ಏನಲ್ಲ ಅದು, Separate separate.
ಮತ್ತೆ? Separate cot set ಥರನೇ ಇತ್ತಲ್ಲ?
ಮ್ಯಾಚಿಂಗ್ ಮಾಡಿದ್ದು.
ಮ್ಯಾಚಿಂಗ್ ಮಾಡಿದ್ದು. ಅಂದ್ರೆ New Year ಗೆ ಅದೇ ನನ್ನ ಔಟ್ಫಿಟ್.
ಅದೇ outfit.
So New Year ಗೆ ಎರಡು ಔಟ್ಫಿಟ್ ತೊಗೊಂತೀನಿ ಅಂದ್ರೆ ಒಂದು ಔಟ್ಫಿಟ್ ತೊಗೊಂಡು ಇನ್ನೊಂದು ಔಟ್ಫಿಟ್ ಎಲ್ಲಿ ತೊಗೊಂಡು?
ಇನ್ನೊಂದು ಹ್ಞೂ, ಪ್ರಶಾಂತೆ ಕೊಡ್ಸಿದ್ದು.
ಎಲ್ಲ ನನಗೆ ಟ್ಯಾಕ್ಸ್ ಹಾಕ್ತಾ ಇದ್ದೀರಾ. ಬಟ್ ಗಂಡಸ್ರು ಬಾಳ್ ನೋಡಿ ಯಾವ ತರ ಶಾಪಿಂಗ್ ಮಾಡೋದು ಹೆಣ್ಮಕ್ಳು, ಆದ್ರೆ ಹಿಡ್ಕೊಳ್ಳೋದು ಗಂಡ್ಮಕ್ಳು. ಇದೆ ಪಾಪ. ಇಲ್ಲಿ ನೋಡಿ ಜಗದಳು ಡಬ್ದು ನೋಡಿ ಇಲ್ಲಿ. ಅದೇ ಶಾಪಿಂಗ್ ಮುಗೀತಲ್ಲ, ಎಲ್ಲ ತಗೊಂಡಿದ್ಯಲ್ಲ ನೀನು? ಏಯ್, ಸುಳ್ಳು ಹೇಳ್ಬೇಡ, ಎಲ್ಲ ತಗೊಂಡಿದ್ಯಾ ತಾನೇ?
ಇಲ್ಲ, ನಾನೇನು ತಗೊಂಡಿಲ್ಲ ಇಲ್ಲಿ.
ಸುಳ್ಳು ಹೇಳ್ಬೇಡ.
ಇಲ್ಲ, ಏನೂ ತಗೊಂಡಿಲ್ಲ.
ಅವಳು ನೋಡಿ ಅಲ್ಲೇ ನೋಡ್ತಾವಳೆ. ಸೊ ಅವಳು ಶಾಪಿಂಗ್ ಎಲ್ಲ ಆಯ್ತು, ಆದ್ರೂ ಇನ್ನೂ ತಗೊಂಡಿಲ್ಲ ಅಂತಿದ್ದಾಳೆ. ಸೊ ನನ್ನ ತಂಗಿಗೆ ಇನ್ನೊಂದು ಅನ್ಲಕ್ಕಿ ವಿಷಯ ಏನಪ್ಪಾ ಅಂತಂದ್ರೆ ನನ್ನ ಲಿಮಿಟ್ ಕ್ರಾಸ್ ಆಗಿದೆ.
ಅದು ನಾನು ಹೇಳ್ದೆ, ನನ್ ಕಾಸು ಕಳಿಸ್ಬಿಡು, ಬೇಕಾದ್ರೆ ನಾನು ತಗೊಂತೀನಿ ಅಂತ ಅಂದೆ.
ಇಲ್ಲ ಇಲ್ಲ, ನಾನು ನಿಮ್ಗೆ ನಾಳೆ ಆದ್ರೂ ಕಳಿಸ್ತೀನಿ. ಇವಾಗ ತಗೊಂಡ್ರೆ ಕ್ರೆಡಿಟ್ ಕಾರ್ಡ್ ಅಲ್ಲ, ಕ್ರೆಡಿಟ್ ಕಾರ್ಡ್ ಏನಿದೆ ಹೇಳು, ನಾನು ಪೇ ಮಾಡ್ತೀನಿ. ಇವಾಗ ಗಂಡು ಮಕ್ಕಳು ಬಾಳು ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಈ ಥರ ತಗೊಂಡು ನೋಡಿ, ಇಲ್ಲಿ ನೋಡಿ, ಪಾಪ ಅಮಾಯಕ ನೋಡ್ರಿ. ಎಲ್ಲರೂ ಹೋಗ್ತಿದ್ರೆ ಅವನು ಹೆಂಗೆ ನೊಂದು ಜೀವ. ಸೊ ಫೈನಲಿ ಇವಾಗ ನಾನು ರಿತು ಎಲ್ಲ ಶಾಪಿಂಗ್ ಮಾಡಿದೀವಿ. ನಮ್ದು ಪಾರ್ಟ್ ನಾವು ಮುಗಿಸಿದೀವಿ. ಆ್ಯಂಡ್ ಈಗ ಹೆಣ್ಮಕ್ಳು ಪಾರ್ಟು ಅವ್ರ ಶಾಪಿಂಗ್ ಇರುತ್ತೆ. ಎಲ್ಲಿ? ರೇರಿಸಮ್. ಓ, ಅಂದರೆ ರೇರ್ ರ್ಯಾಬಿಟ್ ಹುಡುಗರ್ಗೆ, ರೇರಿಸಮ್ ಹುಡುಗಿರ್ಗೆ. Correct correct. So ರೇರಿಸಮ್ಗೆ ಹೋಗಿದ್ದಾಳೆ. ಸೊ ಅಂದರೆ Rare Rabbit female version Rareism. So ಅಲ್ಲಿ ಹೋಗಿದ್ದಾಳೆ, ಅಲ್ಲೇ ನೋಡ್ತಾಳೋ ಗೊತ್ತಿಲ್ಲ ನನ್ನ ತಂಗಿ. ಮೋಸ್ಟ್ಲಿ ಅವಳಿಗೆ ಹೇಳಿದಾಳೆ ಇಷ್ಟಕ್ಕೆ ಕೊಡಿಸ್ಬೇಕು ಅಂತ. Thank god limit cross ಆಯಿತು, ಅಲ್ಲೇ ಅವಳು ಖುಷಿ ವಿಚಾರ. ಆ್ಯಕ್ಚುಲಿ ಕೊಡ್ಸೋದಕ್ಕೆಲ್ಲ ಇಷ್ಟ ಇಲ್ಲ, ನಾನು ಕೊಡಿಸ್ಬೇಕು ಅನ್ನೋದೆಲ್ಲ ನಮ್ಮ ಅಮ್ಮನಿಗಿಲ್ಲ. ಸೊ ನಮ್ಮಮ್ಮ ಅದೇ ಹೇಳ್ತಿದ್ರು, ನನಗೇನು ಕೊಡಿಸ್ಬೇಡಪ್ಪ, ನಿಂದೇನಿದೆಯೋ ನೀನು ನೋಡ್ಕೊ ಅಂತ ಹೇಳ್ತಿದ್ರು. ಸೊ ಹೆಂಗೋ ಹೆಂಗೋ ಮಾಡಿ ಫೋರ್ಸ್ ಮಾಡಿ ಕೊಡಿಸ್ತಾ ಇದ್ದೀನಿ. So hopefully she like it. ಬೇಡ ಬೇಡ ಅಂತಿದ್ರು. ಸಿ, ನಮ್ಮಮ್ಮ ತಗೊಂತಿರೋದು. ಮಮ್ಮಿ ಇಷ್ಟ ಇಲ್ಲ ಅಂದ್ರೆ ತಗೋ, ಚೂಸ್ ಮಾಡು. ತೊಗೊಳಮ್ಮ ಇದು. ಅಮ್ಮ ಟ್ರೈ ಮಾಡು.
ಕೇಳು.
ಅಮ್ಮ, ನೀನು ಟ್ರೈ ಮಾಡಿ ನೋಡಿ, ನಿನ್ಗೆ ಇಷ್ಟ ಆಯ್ತು ಅಂದ್ರೆ ತಗೋ. ಹಾಂ, ಮತ್ತೆ ಇದು ತಗೋ. ವೈಟ್, ಅದು ವೈಟಾ ಕ್ರೀಮ್ ಇದು? ವೈಟ್ ತೋರಿಸು, ವೈಟು. ವೈಟ್ ಕ್ರೀಮ್ ಇದು, ಕ್ರೀಮ್ ಇದು.
ನೀನು ಕ್ರೀಮ್.
ನಾನು ಕ್ರೀಮೇ ತಗೊಂಡು, ನಾನು ನಿನ್ನಂಗೆ ಟ್ವಿನ್ನಿಂಗ್ ಆಗ್ತೀವಿ ಮಮ್ಮಿ. ತಗೋ, ನಿಜವಲ್ಲ ಚೆನ್ನಾಗಿದೆ ತಗೋ. ಓ, ಟ್ರಯಲ್ ರೂಮ್ ಹೋಗಿ ಬರೋಗು ಕೊಡಿಲ್. ಆಯ್ತು, ಸೈಜ್ ಆಗುತ್ತಾ?
ಆಗುತ್ತೆ ಕಣ.
ಹಾಂ ಸರಿ, ಫಿಕ್ಸ್ ಆಯ್ತು, ಸರಿ ಕೊಡು.
ಯಾವ್ದಿದೆ? ಎಕ್ಸೆಲ್?
ಎಕ್ಸೆಲ್ ಅದು, ಎಲ್ಲ ಎಲ್ಲು. So let's go and bill.
ಇಲ್ಲಿ ಯಾಕೆ ಆ ಕಡೆ ಹೋಗ್ತೀಯಾ?
ಆ ಕಡೆ. ನಿಜವಾಗ್ಲೂ ಕಾಲು ನೋವು ಬಂದ್ಬಿಡ್ತು. ಎಷ್ಟು ಶಾಪಿಂಗ್ ಅಂದರೆ ಹಿಂಸೆ ಅಂದರೆ ಅಪ್ಪ. ಎಸ್ಪೆಷಲಿ ಹೆಣ್ಮಕ್ಳನ್ನ ಕರ್ಕೊಂಬಂದ್ಬಿಟ್ರಂತೂ ಅವ್ರದ್ದು ಇಷ್ಟ ಆಗುತ್ತೋ ಇಲ್ವೋ, ನಮಗಂತೂ ಕಷ್ಟ ಕೊಡ್ತಾರೆ. ನನಗಂತೂ ಸಾಕಾಗೋಯ್ತು. ಇವ್ರು ಬರದಲ್ಲಿ ನನಗೆ ನಿಂತ್ಕೊಳಕ್ಕಾಗದೆ ಎಲ್ಲೆಲ್ಲೋ ಕೂತ್ಕೊತಾ ಇದ್ದೀನಿ. ಸೊ ನಾನು ಒಂದೇ ಒಂದು ಪ್ಯಾಂಟ್ ತೊಗೊಬೇಕು ನ್ಯೂ ಇಯರ್ಗೆ. ಒಂದು ಒಳ್ಳೆ ಪ್ಯಾಂಟ್ ತೊಗೊಂಡ್ರೆ ಇವತ್ತು ಶಾಪಿಂಗ್ ನಂದು ಎಂಡ್ ಆಗುತ್ತೆ, ಅವ್ರದ್ದು ಎಂಡ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಚಿನ್ನ ಪ್ಯಾಂಟ್ ಸಿಗ್ತಾ? ಒಂದು ಪ್ಯಾಂಟ್ ಹುಡ್ಕೊ ಅಂತ 1 ಅವರ್ ಹೇಳಿದೆ ಶಿಷ್ಯ ಕೋಟಿ. ಪ್ಯಾಂಟ್ ಒಂದು ಹುಡುಕಿ ಇನ್ನೆಲ್ಲ ಹುಡುಕ್ತಾನೆ, ನನ್ನ ಸೈಜ್ ಸಿಗಲೇ ಇಲ್ವಂತೆ. ಅದಕ್ಕೆ ಹೇಳೋದು ಸಣ್ಣ ಆಗಬೇಕು, ವರ್ಕೌಟ್. ಒಂದು ಬ್ಲಾಗ್ ಇಲ್ಲಿ ಅಂತ ಇವರು ಹೇಳ್ತಿದ್ದಾರೆ. ಮೇಡಮ್ ನಿಮ್ಮ ಹೆಸರು ಹೇಳಿ. ರಾಣಿ ಅಂತ. ರಾಣಿ ಥರನೇ ಕಾಣಿಸ್ತಾ ನೀನು ರಾಜನಾ? ಪ್ರಜ್ವಲ್. ಹೌದಾ? ಇಬ್ರು ಈ ಸೆಕ್ಷನ್ ಸಿಕ್ಕರು. ಆ್ಯಂಡ್ ನಮ್ಮನ್ನ ಜಾಸ್ತಿ ಟೆಲಿವಿಷನ್ ನೋಡಿ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅದಕ್ಕೆ ಬ್ಲಾಗ್ ಮಾಡ್ತೀನಿ, ನಮ್ಮನ್ನು ತೋರಿಸಿ ಅಂದರು. ಅದಕ್ಕೆ ಇನ್ನು ತೋರಿಸ್ತಾ ಇದೀನಿ, ನೋಡ್ಕೊಳ್ಳಿ. ಈ ಥರ ಕಷ್ಟಪಡೋರಿಗೆ ನಾವೆಲ್ಲರಿಗೂ ಧನ್ಯವಾದ ಹೇಳೋಣ. ಯಾಕಂದ್ರೆ ನಾವು ಅರ್ಧ ಗಂಟೆ 1 ಅವರ್ ಶಾಪಿಂಗ್ ಮಾಡಿದ್ರೆ ಹೊಟ್ಟೆ ಹೊಡೆದೋಗ್ಬಿಡುತ್ತೆ. ಅವ್ರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿಂತ್ಕೊಂಡು 40 40ಲ್ಲ 400 ಜನ ಕಸ್ಟಮರ್ಸ್ ಬಂದರು ಚೆನ್ನಾಗಿ ನಗ್ನಗ್ತಾ ಮಾತಾಡ್ತಾರೆ, ಅದೇ ಖುಷಿ ಆಗುತ್ತೆ. Thank you ಮಾ, ಹೀಗೆ ಖುಷಿ ಖುಷಿಯಾಗಿರಿ. ಇದು ನಾನು ಬಟ್ಟೆ ಚೇಂಜ್ ಮಾಡ್ಕೊ ಶಾಪಿಂಗ್ ಮಾಡಿ ಸುಸ್ತಾಗ್ಬಿಟ್ಟು ಅವ್ರಿಗೆ ಟೆನ್ಷನ್ ಆಗ್ಬಿಟ್ಟಿತ್ತು. ಸೊ ಕಾಫಿ ಕುಡಿಬೇಕಾಗಿತ್ತು. ನನ್ನ ತಂಗಿ ಅರ್ಧಂಬರ್ಧ ಶಾಪಿಂಗ್ ಮಾಡಿ ಪಾಪುನ ನೋಡಿಕೊಂಡು, ಪಾಪು ತುಂಬ ಹಠ ಮಾಡ್ತಿದ್ಲು. ಆದ್ದರಿಂದ ಅವಳನ್ನ ಮಲಗಿಸ್ಬೇಕಾಗಿತ್ತು. ಮಲಗಿಸಿದ ಮೇಲೇ ಅವಳು ಶಾಪಿಂಗ್ ಮಾಡಬೇಕಾಗಿತ್ತು. ಮಕ್ಕಳಾದ್ಮೇಲೆ ಇಷ್ಟೊಂದು ಕಷ್ಟ ಇರುತ್ತೆ ಅಂತ ಅವಳು ನೋಡಿದ್ಮೇಲೆ ಗೊತ್ತಾಗಿತ್ತು. ಸೊ ಫೈನಲಿ ನಾನು ಎಷ್ಟೊಂದು ಶಾಪಿಂಗ್ ಮಾಡಿದ್ದೆ. ಇದು ಮಾತ್ರ ಅಲ್ಲ, ರೇರ್ ರ್ಯಾಬಿಟಲ್ಲಿ, ವೆರಾಮೋಡಾದಲ್ಲಿ, ಈ ಥರ ಎಲ್ಲ ಕಡೆನೂ ಶಾಪಿಂಗ್ ಮಾಡಿದ್ದೀವಿ. ಹರ್ಷಿತಾ ಶಾಪಿಂಗ್ ಮುಗಿಸ್ಕೊಂಡು ಫುಲ್ ಖುಷಿಯಾಗಿದ್ದಾಳೆ. ಏನೋ ಒಂಥರ ಮುಖದಲ್ಲಿ ಮಂದಹಾಸ. ಸೊ
ಕೊನೆಗೂ ₹1 ಕಾಸು ಕೊಟ್ಟಿಲ್ಲ.
ಲೇ, ನಿನ್ ಲೆಕ್ಕ ಹಾಕಿ ಕೊಡ್ತೀನಿ, ನನ್ನ ಮಾನ ಮರ್ಯಾದೆ ಕಳಿಬೇಡ ಅಬ್ಬಾ ತಾಯಿ. ಪಾಪುಮ್ಮ ಮಲ್ಗಿ ಇದ್ದೋಳು ಈಗ ಎದ್ಲು. ಗುಡ್ ಮಾರ್ನಿಂಗ್ ಚಿನ್ನಿಮ್ಮ.
ಲೇ, ಗುಡ್ ಮಾರ್ನಿಂಗ್ ಅಲ್ಲ ಕಣ, ಗುಡ್ ಈವ್ನಿಂಗ್. ಈಗ ಅದೇನು ಮಾತಾಡ್ತೀನಿ ನಿನಗೆ ಗೊತ್ತಾಗಬೇಕು.
ಎಲ್ಲ ಬ್ಯಾಗ್ನು ಎತ್ಕೊಂಡ್ಬರ್ತಿರುವಂತ ನಮ್ಮ ರಿತು. ನಮ್ಮಮ್ಮ ಏನೂ ಬ್ಯಾಗ್ ಎತ್ಕೊಂಡ್ ಬರ್ದಿರೆ ಆರಾಮಾಗೆ ಕೈ ಬೀಸ್ಕೊಂಡ್ ಬರ್ತಾ ಇದ್ಯಾ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿ ನೋಡಿ ಹಿಂಸೆ ಆಗ್ಬಿಟ್ಟಿದೆ. 5 o'clock ಬಂದಿದ್ದು, ಈಗ 9:30 ಆಗಿದೆ. ಶಾಪಿಂಗ್ ಮಧ್ಯದಲ್ಲಿ ಸುಮಾರು ಜನಕ್ಕೆ ಎಂಬ್ಯಾರಸ್ ಆಗುತ್ತೆ ಅಂದ್ಬಿಟ್ಟು ನಾವು ಜಾಸ್ತಿ ಶಾಪ್ ಮಾಡಕ್ ಹೋಗ್ಲಿಲ್ಲ. So it's bit hectic. So ಈಗ ಫುಡ್ ಕೋರ್ಟಿಗೆ ಬಂದಿದ್ದೀವಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಸೊ ಇವಾಗ ನಾವು ಊಟ ಮಾಡಕ್ ಬಂದಿದೀವಿ, ನೋಡ್ಬೋದು. ಸೊ ಇವಾಗ ನಮ್ಮ ಅಮ್ಮನ ಕೇಳೋಣ. ಅಮ್ಮ, ಆಫ್ಟರ್ ಲಾಂಗ್ ಟೈಮ್ ಶಾಪಿಂಗ್ ಬಂದಿದೆ, ಹೆಂಗ್ ಅನ್ಸ್ತು?
ಸೂಪರ್.
ಸೂಪರ್. ಏನು ಒಳ್ಳೆ ಅವಾಗಿಂದ ಸೋಬರ್ ಆಗಿದೆ ಮಮ್ಮಿ, ತುಂಬಾ ಮಜಾನೇ ಮಾಡಲ್ಲ. ಅಲ್ಲಿ ನಿನ್ನ ಯಾರೋ ಫ್ಯಾನ್ ಕೇಳಿದ್ರು, ಎಲ್ಲಿ ನಿಮ್ಮ ಮಮ್ಮಿ, ನಿಮ್ಮ ಮಮ್ಮಿ ವ್ಲಾಗ್ಸ್ ಅಲ್ಲಿ ಸಕಾಲ ಮಾಡ್ತಾರೆ ಅಂತ ನಿನ್ನ ಕೇಳಿದ್ರು, ದೇವ್ರನ್ನೇ ಕೇಳಿದ್ರು ಮಮ್ಮಿ ನಿಜವಾಗ್ಲು. ಅದಕ್ಕೇನ್ ಹೇಳ್ತೀಯ ಜನಗಳಿಗೆ, ನಿನ್ ಪ್ರೀತಿಯಿಂದ ಪ್ರೀತಿಸುವ ಜನಗಳಿಗೆ ಏನ್ ಹೇಳ್ತೀಯ?
ಮುಂದೆ ಹಂಗೆ ಪ್ರೀತಿಸ್ತಾ ಇರ್ಲಿ ನನ್ನ. ಸೂಪರ್ ಆಗಿತ್ತು. New Year ಗೆ ಬಟ್ಟೆ ತಗೊಳಕ್ಕೆ ಅಂದ್ರೆ ಇಂತ ಜಾಸ್ತಿ ದಿನ ಆಗಿತ್ತು, ಅವಾಗಿಂದ ತಗೊಂಡಿರ್ಲಿಲ್ಲ.
ನಾವೆಲ್ಲ ಶಾಪಿಂಗ್ ಹೋಗಿ ಎಲ್ಲಾರು.
ಓಕೆ, ನಿಂದು ಕೇಳ್ದಾಗ ನೀನು ಮಾತ್ರ ಉತ್ತರ ಕೊಡ್ಬೇಡ, ಇವಾಗ ಬಂದ್ಬಿಡ್ತಾಳೆ ನಂದಲ್ಲಿ ಇಲ್ಲಿ ಅಂತ.
ಶಾಪಿಂಗ್ ಈ ತರ ಶಾಪಿಂಗ್ ಮಾಡಿ ಬಹಳ ದಿನ ಆಗಿತ್ತು.
ಹಾ, ಓಕೆ.
ಇವತ್ತು ಮಾಡಿ ಮಾಲಲ್ಲಿ ತುಂಬಾ ಖುಷಿ ಆಯ್ತು.
ಹ್ಮ್
ಅವಾಗೆಲ್ಲ ಓರಿಯನ್ ಮಾಲಲ್ಲಿ ಮಾಡ್ತಾ ಇದ್ವಿ.
ಓ ಬೈತಾನ್ ಬೈತಾನ್ ಮಮ್ಮ
ಹ್ಮ್
4M Bannerghatta.
ಹ್ಮ್ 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 ಸೊ ಇವಾಗ ಇಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಈಗ ಊಟ ಬೇರೆ ತಿನ್ನಕ್ ಬಂದಿದೀವಿ. ಸೊ ಇವಾಗ ಮುಂಚೆಗೂ ಈಗೂ ಏನ್ ವ್ಯತ್ಯಾಸ ಅಮ್ಮ?
ಕೋರ್ಮಂಗ್ಲ.
ಈಗ ಮುಂಚೆಗೆ ಮಕ್ಳು ನೀವೇ ಕೊಡಿಸ್ತೀವಿ ಶೋ ಆಫ್. ಅದೇ ಕೋರಮಂಗಲ ಫೋರಮ್, ಅದು ಕೋರಮಂಗಲ ಅವಾಗ ಫೋರಮ್ ಬಿಟ್ಟು ಇನ್ಯಾವ ಮಾಲು ಇರ್ಲಿಲ್ಲ.
ಹೋಯ್ತಾ ಇದ್ವಿ ಅವಾಗೆಲ್ಲ. ಅವಾಗ ಅದೇ.
ಕೋರಮಂಗಲ PVR, Koramangala forum ಬಿಟ್ಟು ಇನ್ಯಾವ ಮಾಲು ಇರ್ಲಿಲ್ಲ ಅವಾಗ ಆಕ್ಚುಲಿ.
ಫಸ್ಟ್ ಆಗಿದ್ದು. ಅವಾಗ 15-16 ವರ್ಷದಲ್ಲಿ ಅಲ್ಲಿ ಹೋಯ್ತಾ ಇದ್ವಿ.
ಸರಿ ಸರಿ, ಇವಾಗ
ಅಲ್ಲಿಂದಾನು ಮಾಡ್ಕೊಂಡ್ ಬಂದೆ. ಇವಾಗ ಮಾಲ್ಗೆ ಬಂದು ಪರ್ಚೇಸಿಂಗ್ಗೆ ಸಣ್ಣ ದಿನ ಆಗಿತ್ತು, ಆಗ್ಲೇ ಸುಮಾರು ಒಂದು 6-7 ತಿಂಗಳಾಗಿತ್ತು. ಈಗ ಬಂದು ಮಾಡಿದೀವಿ, ಎಲ್ಲ ಕೊಡ್ಸಿದೀವಿ. ತುಂಬಾ ಖುಷಿ ಆಯ್ತಾ, ತುಂಬಾ ಖುಷಿ ಆಯ್ತಾ.
ಅವ್ರು ಕೊಡ್ಸಿದ್ರಂತೆ ಖುಷಿ ಆಯ್ತು ಅಂತಿದ್ರೆ ಎಷ್ಟು. ನಮ್ಮಮ್ಮ ಅವಾಗ
ಅಲ್ಲ, ಕಾರ್ಡಲ್ಲಿ ನಂದು.
ಏ ಪಾಪ, ಕಾರ್ಡ್ ಕೊಟ್ಟವಳು ಅವಳು, ಅವಳನ್ನ ಯಾರು ಕೇಳಿ
ಏನು ಮಾತಾಡ್ತಿಲ್ಲ ಇಲ್ಲಿ.
ಅಲ್ಲ, ಎಷ್ಟು ಇನ್ಸಲ್ಟ್ ಮಾಡ್ತೀಯ ಅಮ್ಮ ಅವಳಿಗೆ. ಆಕ್ಚುಲಿ ನಂದು ಲಿಮಿಟ್ ಕ್ರಾಸ್ ಆಗ್ಬಿಡ್ತು. ಒಂದು ರೇರ್ ರ್ಯಾಬಿಟ್, ರೇರ್ ರ್ಯಾಬಿಟ್.
ನಾನ್ ತಗೊಳೋದಲ್ಲ, ನೀನ್ ತಗೊಂಡ್ರೆ ರೇರ್ ರ್ಯಾಬಿಟ್, ನಾನ್ ತಗೊಂಡಿರೋದು ಯಾವ್ದು?
ವೆರಮೋಡ.
ವೆರಮೋಡ.
ಸೊ ಈಗ ನನ್ನ ತಂಗಿನ ಮಾತಾಡ್ಸೋಣ. ಪಾಪ ಮಗುನ ನೋಡ್ಕೊಂಡು ನೋಡ್ಕೊಂಡು ಪಾಪ ಸರ್ಗೋಗ್ಬಿಟ್ಟವಳೆ. ಹಾಯ್ ಹರ್ಷಿ.
ಹಾಯ್ ಪ್ರಶಿ.
ಸೊ ಹೇಳು, ಹೇಗನ್ಸ್ತು?
ನೋಡು, ಹರ್ಷಿ ಪ್ರಶಿ ಎಷ್ಟು ಚೆನ್ನಾಗಿರುತ್ತೆ.
ಸಖತ್ತಾಗಿದೆ.
ನೆಕ್ಸ್ಟ್ ಟೈಮ್ Talented kalavida
ತೆಗೆದ್ಬಿಟ್ಟು ಹರ್ಷಿ ಪ್ರಶಿ ಬ್ಲಾಗ್ಸ್ ಅಂತ ಅದನ್ನ ಮಾಡೋಣ. ನೀನ್ ಈಗಲೇ ಇದಕ್ಕೆ ನನ್ನ ಹತ್ರ ತುಂಬಾ ಟ್ಯಾಕ್ಸ್ ಹಾಕ್ಸ್ತಿದ್ಯಾ. ನೀನ್ ಹರ್ಷಿ ಪರ್ಷಿ ಬ್ಲಾಗ್ಸ್ ಮಾಡ್ಬಿಟ್ರೆ ನನ್ನ ಸಾಲಕ್ಕೆ
ಏನೇ ಬ್ಲಾಗ್ಸ್ ಮಾಡಿ ಶೇರು ನಮ್ಮಿಬ್ರದ್ದು.
ಬೇಡ ಬಿಡು, ಬೇಡ, ಹರ್ಷಿ ಪರ್ಷಿ ಬ್ಲಾಗ್ಸ್ ಬೇಡ. After long time.
After long time ನಾವು ಶಾಪಿಂಗ್ ಮಾಡಿ ತುಂಬಾ ಖುಷಿ ಆಯ್ತು. ಅಂಡ್ ಬಾಟಲ್ ನಮ್ದು ಬಿಹೈಂಡ್ the scenes ತುಂಬಾ ಚೆನ್ನಾಗಿರುತ್ತೆ. I like it. So ಈ ಥರ ಒಬ್ರು ಇರ್ಬೇಕು ಆಕ್ಚುಲಿ.
ಹೌದು.
ಸೊ ಹಿಂದೆ ಯಾರೋ ಬಂದ್ರಲ್ಲ.
ನಮ್ಮ ರಿತು, ಬಾ ರಿತು, ಕೂತ್ಕೋ, ಎಲ್ಲಾನು ಇಲ್ಲೇ ಕೇಳೋಣ.
ಇಲ್ಲ, ಎಲ್ಲಾನು ಕೇಳು.
ಸೊ ಓಕೆ, ಹೇಗನ್ಸ್ತು after long time?
After long time ತುಂಬಾ ಚೆನ್ನಾಗಿತ್ತು. It's like a fun day out ಆಯ್ತು.
ಸೊ ಓಕೆ, ನೀನ್ ಏನೇನ್ ತಗೊಂಡೆ, ಎಲ್ಲಿ ತಗೊಂಡೆ, ನೀನ್ ಎಲ್ಲಿ ಶಾಪಿಂಗ್?
ನಾನು ವೆರಮೋಡ.
ವೆರಮೋಡದಲ್ಲಿ.
As it is.
ಇಷ್ಟ ಆಯ್ತಾ ವೆರಮೋಡದಲ್ಲಿ?
ತುಂಬಾ ಇಷ್ಟ ಆಯ್ತು.
What was the, I mean, what was the cost? I mean, ಸುಮ್ಮನೆ ಒಂದು ರಫ್.
ರಫಲ್ 15 ಆಯ್ತು.
15 ಆಯ್ತು. ಓಕೆ, ಗಿವ್ it ನಮ್ಮ ರಿತು. ರಿತು, ರಿತು.
ನಾನು 15 ಅಂದ್ರೆ ಅಮ್ಮ 50, 50, 50 ಆಯ್ತಲ್ಲ. 15,000 ನಂದು.
ಓಕೆ, 15 ಆಯ್ತು. ಈಗ ರಿತು, ನಿಮ್ದು ನಿಂದೆ ಟೋಟಲ್, ಆಮೇಲೆ ಹೇಳೋಣ ಟೋಟಲ್ ನಿಮ್ದು ನಿಂದು.
ಏನು?
ರಿತು, ನೀನ್ ತಗೊಂಡೆ, ರೇರ್ ರ್ಯಾಬಿಟ್ ಅಲ್ಲಿ ತಗೊಂಡೆ, ನಿಂಗೆ ಇಷ್ಟ ಆಯ್ತು, ಕಾರ್ಡ್ ಸೆಟ್ ತರ ತಗೊಂಡೆ. ಸೆಲೆಕ್ಷನ್ ಹರ್ಷಿತಾ. ಆಕ್ಚುಲಿ ನನ್ನ ಡ್ರೆಸ್ ಕೂಡ ನನ್ನ ತಂಗಿ ಸೆಲೆಕ್ಟ್ ಮಾಡಿದ್ವಿ ಅಂತ ಸೂಪರ್. ಅದು ಸ್ಪಾಟ್ ಅಲ್ಲಿ. ನೀನ್ ಹೇಳಿ ರಿತು.
ಏನು?
ಏನು ಅಂತ, ಮಾಮೂಲಿ ಬಟ್ಟೆ ತಗೊಂಡಿದ್ದೀವಿ ರೇರ್ ರ್ಯಾಬಿಟ್ ಅಲ್ಲಿ.
ಅದೇ ರೇರ್ ರ್ಯಾಬಿಟ್ ಅಲ್ಲಿ ಒಂದ್ ಸೆಟ್ ಬಟ್ಟೆ ತಗೊಂಡೆ.
ಓಕೆ.
ಇಲ್ಲ.
ಹೇಳು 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 ಬಿಟ್ಟು ಹೇಳು, ಹೇಳು.
ಅದೇ ಒಂದ್ ಸೆಟ್ ಬಟ್ಟೆ ತಗೊಂಡೆ.
ಸೆಟ್ ಆಮೇಲೆ ಏನು ತಗೊಳ್ಳಿಲ್ಲ?
ಅಷ್ಟೇ, ಇನ್ನೇನು.
ಅಷ್ಟೇ ಸಾಕಾಗೋಯ್ತು ಅನ್ಸ್ತು. ಇನ್ನೊಂದು ಸೆಟ್ ಇದೆಯಾ ಆಲ್ರೆಡಿ New Year ಗೆ? New Year ಗೆ ಇನ್ನೊಂದು ಸೆಟ್ ಇದೆಯಾ?
ಇನ್ನ ಹೊಸದ್ ಬಟ್ಟೆ ಇದೆ ಮನೇಲಿ, ನೋಡ್ಬೇಕು, ಅದ್ ಮ್ಯಾಚ್ ಆದ್ರೆ ಅದ್ ಹಾಕೊಂತೀನಿ.
ಸೊ ಇಲ್ಲೊಂದು ಬೇರೆ ಮಾಡ, ಇಲ್ಲೊಂದು.
ಅಂತ ಅಂದ್ರೆ ಗೊತ್ತಾ ಅವರು, ನಾವೇನ್ ಮಾಡ್ತೀವಿ, ನಾಳೆ ಫೆಸ್ಟಿವಲ್ ಅಂತ ಅನ್ಕೋ, ಈ ದಿವಸ ತಗೊಂತೀವಿ ನಾಳೆ ಫೆಸ್ಟಿವಲ್ಗೆ. ಇವ್ರು ಹೆಂಗೆ ಅಂತ ಅಂದ್ರೆ ಒಂದಷ್ಟು ತಗೊಂಡ್ಬಿಟ್ಟಿರ್ತಾರೆ, ಅದನ್ನ next next festival one by one one by one ಹಾಕೊಂಡು
ಹಾಕೊಂಡು ಹಾಕೊಂಡು ಹಾಕೊಂಡು ಇಟ್ಕೊಂಡ್ಬಿಡ್ತಾರೆ. ಬೆಸ್ಟ್ ಅದು.
ಅವಾಗೆಲ್ಲ ಕಮ್ಮಿ ಇತ್ತು, 10,000 15,000ದಲ್ಲಿ ಎಲ್ಲ ಮುಗ್ದೋಗಿತ್ತು. ಈಗೆಲ್ಲ 50ರ ಮೇಲೆ ದಾಟ್ತಾ ಇದೆ.
ಹೌದು, ಮುಂಚೆ ಎಲ್ಲ ನಮ್ಮ ಮೂರ್ ಜನ ಮಕ್ಳಿಗೆ 15,000 ರೂಪಾಯಿ ಕೊಡ್ಸೋರು. ಅಂದ್ರೆ ಹೇಳ್ಬಿಡೋರು ಲಿಮಿಟೆಡ್, 5,000 ರೂಪಾಯಿಗೆ ತಗೊಂಡ್ಬಿಟ್ರು ಅಂತ. ಒಬ್ಬೊಬ್ರು 5-5 ಸಾವಿರ ರೂಪಾಯಿ ತಗೊಂಡೋದು. ಅದು 5,000 ರೂಪಾಯಿ ಗಿಂತ ಜಾಸ್ತಿ ಆಗ್ತಿತ್ತು. ನಮ್ಮಮ್ಮ ಅವಾಗ ನೆನ್ಪಿದ್ಯಾ, ಅವಾಗ ಕ್ಯಾಲ್ಕುಲೇಟ್ ಮಾಡ್ತಿದ್ವಿ, 5-5 ಸಾವಿರ ರೂಪಾಯಿಗೆಲ್ಲ ತಗೊಂತಿದ್ವಲ್ಲ ನಾವು ಅವಾಗ. ಇವಾಗ ನಾವೇ ನಮ್ಮ ಸ್ವಂತ ದುಡ್ಡಲ್ಲಿ ತಗೊಂಡಾಗ ಅಥವಾ ರೇಟ್ಗಳು ನೋಡಿದಾಗ ಒಂದಕ್ಕಿಂತ ಒಂದು ಪ್ಯಾಂಟ್ ಆಗಿರ್ಬೋದು, ಒಂದು 6,000 ಪ್ಯಾಂಟು, ಶರ್ಟ್ ಒಂದು 4,000 ಅಂದಾಗ, ಲೈಕ್ ಇನ್ನೊಂದು 5 ವರ್ಷ ಮುಂದಕ್ಕೆ ಹೋದ್ರೆ ಒಂದೊಂದು ಪ್ಯಾಂಟ್ ಒಂದೊಂದು ಶರ್ಟು ಕಡಿಮೆ ಅಂದ್ರೆ ಒಂದು 20-20 ಸಾವಿರ 30-30 ಸಾವಿರ ಸುಮ್ಮನಿರ್ಬೋದು ಬ್ರ್ಯಾಂಡೆಡ್ ಅಂತ ಹೋದ್ರೆ. ಸೊ ಹಂಗಾಗುತ್ತೆ. ಸೊ ಪ್ರಾಬಬ್ಲಿ ಇವಾಗ ಚೆನ್ನಾಗಿ ಹೊಟ್ಟೆ ಹಸ್ತಿದೆ, ಊಟ ಮಾಡೋಣ. ಸೊ let's
branded ಬಂದ್ಬಿಟ್ಟು.
ಈಗೆಲ್ಲ ಬ್ರ್ಯಾಂಡೆಡ್, ಹೌದು, ಎಲ್ಲರೂ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಂತ. ಬಟ್ ನನ್ನ ಪ್ರಕಾರ ನೋಡಿದ್ರೆ ಬ್ರ್ಯಾಂಡ್ ಗಿಂಡೆಲ್ಲ ನನಗೆ ಅಂತ ಏನು ಕ್ರೇಜ್ ಇಲ್ಲ.
ಏಯ್, ಚೆನ್ನಾಗಿರ್ತದೆ.
ಅಮ್ಮ, ನನಗೆ ಇಷ್ಟ ಇಲ್ಲ ಅಮ್ಮ, ಬೇರೆಯವ್ರಿಗೆ ಇಷ್ಟ ಇರ್ಬೋದು. ನನ್ನ ಪರ್ಸ್ಪೆಕ್ಟಿವ್ ಹೇಳ್ತಾ ಇದ್ದೀನಿ. ನನಗೆ ಯಾವ್ದು ಕಂಫರ್ಟ್ ಅನ್ಸುತ್ತೋ ಅದನ್ನ ತೊಗೊಂಡು ನಾನು ಬ್ರ್ಯಾಂಡೆಡ್ ಇರಲಿ ಇಲ್ಲದೆ ಹೋಗ್ಲಿ. ಸೊ ನೀವು ಕಮೆಂಟ್ ಮಾಡಿ, ಬ್ರ್ಯಾಂಡೆಡ್ ವರ್ತಾ ವರ್ತ್ ಅಲ್ವಾ ಅಂತ. ಸೊ ಒಟ್ಟಾರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ವಿಡಿಯೋಗಳು ಯಾವತ್ತೂ ಫನ್ನಿ ಆಗಿರುತ್ತೆ ಹಾಗೂ ಎಂಟರ್ಟೈನಿಂಗ್ ಆಗಿರುತ್ತೆ. ಅದನ್ನ ಮಾತ್ರ ನಾನು ಕೊಡಬಲ್ಲೆ, ಇನ್ನೇನೂ ಕೊಡೋಕ್ಕಾಗಲ್ಲ. ನಿಮ್ಮನ್ನ ಸದಾ ನಗಿಸ್ತಾ ಇರ್ತೀನಿ. ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್, ಸೈನಿಂಗ್ ಆಫ್. ಬಾಯ್.